ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ರೈತರು ಬೀಜವನ್ನು ಬಿತ್ತಿ ಇಳುವರಿಯನ್ನು ತೆಗೆಯೋವರೆಗೂ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ, ಎದುರಿಸ್ತಾ ಇರ್ತಾರೆ. ಆ ತೊಂದರೆಗಳಲ್ಲಿ ಈ ಕಾಂಗ್ರೆಸ್ ಗಿಡ ತುಂಬ ದೊಡ್ಡ ತಲೆನೋವಾಗಿದೆ. ಯಾಕೆ ಅಂದರೆ ಈ ಕಾಂಗ್ರೆಸ್ ಗಿಡ ಅಷ್ಟು ವಿನಾಶಕಾರಿ ಗುಣವನ್ನು ಹೊಂದಿದೆ. ಸಮಸ್ಯೆಗಳ ಸರಮಾಲೆಯನ್ನು ರೈತರಿಗೆ ನೀಡುತ್ತೆ. ರೈತರು ಹೊಲವನ್ನು ರೆಡಿ ಮಾಡಿಕೊಂಡು ಬಿತ್ತನೆ ಕಾರ್ಯ ಮಾಡಿ ಮುಗಿದ ನಂತರ ಬೀಜಗಳ ಮೊಳಕೆ ಹೊಡೆಯುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕಾಂಗ್ರೆಸ್ ಗಿಡ ಮಾತ್ರ ಆರಾಮಾಗಿ. ಹೀಗಾಗಿ ರೈತರಿಗೆ ಬಿತ್ತನೆ ಕಾರ್ಯ ಹಿಡಿದು ಇಳುವರಿ ಪಡೆಯೋವರೆಗೂ ಕಾಂಗ್ರೆಸ್ ಗಿಡದ ಟೆನ್ಷನ್ ಇದ್ದೇ ಇರುತ್ತೆ. ಇದು ಈಗ ಬಂದಿರೋ ಟೆನ್ಷನ್ ಅಲ್ಲ, ದಶಕಗಳಿಂದಲೂ ರೈತರು ಕಾಂಗ್ರೆಸ್ ಗಿಡಕ್ಕೆ ಶಾಪ ಹಾಕ್ತಾನೆ ಬಂದಿದ್ದಾರೆ. ಆದರೆ ಕಾಂಗ್ರೆಸ್ ಗಿಡ ಮಾತ್ರ ರೈತರ ಹೊಲ ಮತ್ತು ತೋಟಗಳನ್ನ ಬಿಟ್ಟು ಹೋಗ್ತಾ. ಹಾಗಾಗಿ ಕರೆಯದೇ ಬರುವ ಅತಿಥಿ ಕಾಂಗ್ರೆಸ್ ಗಿಡದ ಮಹತ್ವ ಏನು? ರೈತರು ಕಾಂಗ್ರೆಸ್ ಗಿಡದ ಮೇಲೆ ತಪ್ಪು ತಿಳುವಳಿಕೆ ಇಟ್ಕೊಂಡಿದ್ದಾರೆ. ಹಾಗಾದರೆ ಆ ತಪ್ಪು ತಿಳುವಳಿಕೆ ಏನು? ನಿಜವಾಗ್ಲೂ ಕಾಂಗ್ರೆಸ್ ಗಿಡ ಎಲ್ಲರಿಗೂ ಹಿಂಸೆ ಕೊಡುವಂತಹ ಕ್ರೂರಿನ ಅಥವಾ ರೈತರಿಗೆ ಸಹಾಯ ಮಾಡಲು ಬಂದ ನೈಸರ್ಗಿಕ ವರನ? ಹಾಗೆಯೇ ಈ ಕಾಂಗ್ರೆಸ್ ಗಿಡ ಹೇಗೆ ಬಂತು? ಹಾಗೆ ಬಿಟ್ಟರೆ ನಷ್ಟ ಎಷ್ಟು, ಉಪಯೋಗಿಸ್ಕೊಂಡ್ರೆ ಲಾಭ ಎಷ್ಟು, ಇದನ್ನು ನಿಯಂತ್ರಣ ಮಾಡುವ ಕ್ರಮಗಳು ಯಾವುವು? ಈ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಾಂಗ್ರೆಸ್ ಗಿಡದ ಪರಿಚಯ. ಕಾಂಗ್ರೆಸ್ ಗಿಡವನ್ನು ವೈಜ್ಞಾನಿಕವಾಗಿ ಪಾರ್ಥೇನಿಯಂ ಅಂತ ಕರೀತಾರೆ. ಪಾರ್ಥೇನಿಯಂ ಅನ್ನೋ ಪದ ಲ್ಯಾಟಿನ್ ಭಾಷೆಯ ಪದ ಆಗಿರುತ್ತೆ. ಈ ಪಾರ್ಥೇನಿಯಂ ಅಸ್ಟರೇಸಿ ಕುಟುಂಬಕ್ಕೆ ಸೇರಿದೆ. ಇದು ಬಹುವಾರ್ಷಿಕ ಮೂಲಿಕೆ, ಹಾಗಾಗಿ ಇದನ್ನು ಪಾರ್ಥೇನಿಯಂ ಹಿಸ್ಟರೋಪೋರಸ್ ಎಂದು ಕರೆಯುತ್ತಾರೆ. ಕಾಂಗ್ರೆಸ್ ಗಿಡ ಸರಿಸುಮಾರು 1ರಿಂದ 1.5 ಮೀಟರ್ ಎತ್ತರ ಬೆಳೆಯುತ್ತೆ. ಗಿಡದ ತುಂಬ ಎಲೆಗಳು ಸಂಪಾಗಿ ಬೆಳೆದು ಗಿಡ ಹಚ್ಚ ಹಸಿರಾಗಿರುತ್ತದೆ. ಇದರ ಎಲೆಗಳು ಮೂಲಂಗಿ ಎಲೆಗಳನ್ನು ಹೋಲುತ್ತದೆ. ಕಾಂಗ್ರೆಸ್ ಗಿಡದ ಜೀವಿತಾವಧಿ ಬಂದ್ಬಿಟ್ಟು 3 ವರ್ಷ ಇರುತ್ತೆ. ಈ ಜೀವಿತಾವಧಿಯಲ್ಲಿ ಸರಿಸುಮಾರು 5,000 ಬೀಜಗಳನ್ನು ಉತ್ಪಾದಿಸುವ ಶಕ್ತಿ ಇದೆ. ಬೀಜಗಳು ತುಂಬ ಹಗುರವಾಗಿರುವುದರಿಂದ ಗಾಳಿಯಲ್ಲಿ ತೂರಿಕೊಂಡು ರಸ್ತೆಯಲ್ಲಿ ಓಡಾಡುವ ವಾಹನಗಳ ಚಕ್ರಗಳಿಗೆ ಅಂಟಿಕೊಂಡು ಬೇರೆ ಬೇರೆ ಸ್ಥಳಗಳಿಗೆ ಹರಡುತ್ತದೆ. ಸ್ವಲ್ಪ ಮಣ್ಣಿದ್ರೆ ಸಾಕು, ಗಿಡ ಸಂಪಾಗಿ ಬೆಳೆಯುತ್ತದೆ. ರಾಕ್ಷಸಿ ಕಳೆ ಅಂತಲೂ ಕರೀತಾರೆ. ಈ ಕಾಂಗ್ರೆಸ್ ಗಿಡ ರೈಲು ಹಳಿಗಳ ಬದಿಯಲ್ಲಿ, ಕೊಳಚೆ ಪ್ರದೇಶದಲ್ಲಿ, ಪಾಳು ಬಿದ್ದ ಜಾಗದಲ್ಲಿ, ರಸ್ತೆಯ ಪಕ್ಕದಲ್ಲಿ ಕಳೆ ಗಿಡವಾಗಿ ಬೆಳೆಯುತ್ತದೆ. ಜೊತೆಗೆ ರೈತ ಬೆಳೆದಿರುವ ಬೆಳೆಯಲ್ಲೂ ಬೆಳೆಯುತ್ತೆ. ಸಂಪಾಗಿ ಬೆಳೆದು ಬೆಳೆಗೆ ನೀಡಿರುವ ಗೊಬ್ಬರವನ್ನು ತಾನುಂಡು ಬೆಳೆಗೆ ಗೊಬ್ಬರದ ಅಭಾವ ಬರುವ ಹಾಗೆ ಸೃಷ್ಟಿ ಮಾಡಿ ಇಳುವರಿಯನ್ನು ಕುಂಟಿಸ್ಬಿಡುತ್ತೆ. ರೈತ ಅಂದುಕೊಂಡ ಇಳುವರಿಯನ್ನು ತೆಗೆಯೋಕ್ಕಾಗಲ್ಲ. ಇದರಿಂದ ರೈತರು ಕಷ್ಟಕ್ಕೆ ಸಿಲುಕಿಬಿಡ್ತಾರೆ. ಇಳುವರಿಯಲ್ಲಿ 40 ಪ್ರಮಾಣ ಕಡಿಮೆ ಮಾಡುತ್ತೆ ಈ ಕಾಂಗ್ರೆಸ್ ಗಿಡ.
ರೈತರಿಗೆ ಇಷ್ಟು ಕಷ್ಟ ಕೊಡುವ ಈ ಕಾಂಗ್ರೆಸ್ ಕಳೆ ಹೇಗೆ ಬಂತು ಅಂತ, ಹೇಗೆ ಹುಟ್ಕೊಳ್ತು ಅಂತ ನೋಡೋದಾದರೆ ಸ್ನೇಹಿತರೆ, ಕಾಂಗ್ರೆಸ್ ಗಿಡ 1956ರಲ್ಲಿ ಪ್ರಪ್ರಥಮ ಬಾರಿಗೆ ಮಹಾರಾಷ್ಟ್ರದ ಪುಣೆಗೆ ಕಾಲಿಡುತ್ತೆ. ಹೇಗೆ ಅಂತ ನೋಡೋದಾದರೆ, 1956 ದಶಕದಲ್ಲಿ ಭಾರತವು ಆಹಾರದ ಕೊರತೆಯನ್ನು ಎದುರಿಸ್ತಾ ಇತ್ತು. ಈ ಬಿಕ್ಕಟ್ಟನ್ನು ತಪ್ಪಿಸಲು ಕೇಂದ್ರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರವು USAಯಿಂದ ಗೋಧಿಯನ್ನು ಆಮದು ಮಾಡಿಕೊಳ್ಳುವ ನಿರ್ಧಾರವನ್ನು ಮಾಡಿತ್ತು. USA PL 480 ಶಾಂತಿಗಾಗಿ ಆಹಾರ ಕಾರ್ಯಕ್ರಮದ ಅಡಿಯಲ್ಲಿ ಆಹಾರ ಧಾನ್ಯವನ್ನು ಪಡೆಯಲಾಗಿತ್ತು. ಆಗ ಭಾರತಕ್ಕೆ ರವಾನಾದ ಗೋಧಿಯಲ್ಲಿ ಈ ಕಾಂಗ್ರೆಸ್ ಗಿಡದ ಬೀಜಗಳು ಪತ್ತೆಯಾದವು. ಅಂದು ಪತ್ತೆಯಾದ ಕಾಂಗ್ರೆಸ್ ಗಿಡದ ಬೀಜಗಳು ಇಂದು ಹಲವು ಹೆಕ್ಟೇರ್ ಪ್ರದೇಶದಲ್ಲಿ ಆವರಿಸಿಕೊಂಡಿದೆ. ನಿರ್ಮೂಲನೆ ಮಾಡಲು ಆಗದ ಪರಿಸ್ಥಿತಿಗೆ ಬಂದು ತಲುಪಿದೆ. ಹೀಗೆ ಭಾರತಕ್ಕೆ ಕಾಂಗ್ರೆಸ್ ಗಿಡ ಪ್ರವೇಶಿಸಿತ್ತು. ಇದು ಪರಿಚಯ ಆದಮೇಲೆ ನಮ್ಮ ರೈತರು ಹಲವು ಹೆಸರಿನಿಂದ ಕರೆಯಲು ಶುರು ಮಾಡಿದ್ರು. ನಿಮಗೆ ಗೊತ್ತಿರೋ ಹಾಗೆ ಅವು ಯಾವುವು ಅಂತ ಹೇಳೋದಾದರೆ, ಕಾಂಗ್ರೆಸ್ ಗಿಡ, ಬಿಳಿ ಟೋಪಿ ಕಳೆ, ಸಫೇದಾ ಟೋಪಿ, ನಕ್ಷತ್ರ ಗಿಡ, ಗಜ್ಜರಿ ಕಸ, ಚಟಕ್ ಚಾಂದಿನಿ, ಹೀಗೆ ಹಲವು ಹೆಸರುಗಳಿಂದ ನಾಮಕರಣ ಮಾಡಿದರು. ಯಥೇಚ್ಛವಾಗಿ ಕಾಂಗ್ರೆಸ್ ಗಿಡವನ್ನು ಯಾಕೆ ಕಾಂಗ್ರೆಸ್ ಗಿಡ ಅಂತ ಕರೀತಾರೆ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ನೋಡೋದಾದರೆ, ಪುಣೆಗೆ ಬಂದ ಗೋಧಿಯ ಜೊತೆಗಿನ ಕಾಂಗ್ರೆಸ್ ಬೀಜವನ್ನು ಕಾಂಗ್ರೆಸ್ ಸರ್ಕಾರ ಅದರ ಹರಡುವಿಕೆಯನ್ನು ತಡೆಯಲು ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ ಅಂತ ಪರಿಗಣಿಸ್ಬಿಟ್ಟು ಅದನ್ನು ಕಾಂಗ್ರೆಸ್ ಗಿಡ ಅಂತ ಕರೀತಾರೆ. ಇದು ಕಾಂಗ್ರೆಸ್ ಗಿಡದ ಬಗ್ಗೆ ಮಾಹಿತಿ ಆಯಿತು. ಈಗ ಕಾಂಗ್ರೆಸ್ ಗಿಡ ಕೃಷಿ ಭೂಮಿಯಲ್ಲಿ ಇದ್ದರೆ ಏನೆಲ್ಲ ಅಪಾಯ ಆಗುತ್ತೆ, ಇದರಿಂದ ಆಗುವ ಕೆಟ್ಟ ಪರಿಣಾಮಗಳೇನು ಅಂತ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ಕಾಂಗ್ರೆಸ್ ಗಿಡ ಇದೇ ಎತ್ತರದಲ್ಲಿ ಬೆಳಿಬೇಕು, ಇಷ್ಟೇ ಗೊಬ್ಬರ ಬೇಕು, ಇಷ್ಟೇ ನೀರು ಬೇಕು ಅನ್ನೋದು ಕಾಂಗ್ರೆಸ್ ಗಿಡಕ್ಕೆ ಇಲ್ಲ. ಹಾಗಾಗಿ ಹೋದಲ್ಲಿ ಸ್ವಲ್ಪ ಜಾಗ ಸಿಕ್ಕರೂ ಹೊಲದ ತುಂಬ ಆವರಿಸಿಬಿಡುತ್ತೆ. ಅಂತಹ ಶಕ್ತಿ ಕಾಂಗ್ರೆಸ್ ಗಿಡಕ್ಕಿದೆ. ಹೊಲಗಳಲ್ಲಿ ಇದು ಕರೆಯದೇ ಬರುವ ಅತಿಥಿ ಅಂತ ಹೇಳಬಹುದು. ಯಾವ ರೈತ ಕೂಡ ಕಾಂಗ್ರೆಸ್ ಗಿಡ ನಮ್ಮ ಹೊಲದಲ್ಲಿ ಬರಲಿ ಅಂತ ನಿರೀಕ್ಷಿಸುವುದಿಲ್ಲ. ಹೇಗೆ ಬರುತ್ತೆ ಈ ಕಾಂಗ್ರೆಸ್ ಗಿಡ ಹೊಲದಲ್ಲಿ ಅಂದರೆ, ಕಾಂಗ್ರೆಸ್ ಗಿಡದ ಬೀಜ ತುಂಬ ಹಗುರವಾಗಿರುತ್ತೆ. ಅತಿಯಾಗಿ ಬೀಸುವ ಗಾಳಿಯಿಂದ ಬೀಜಗಳು ನೆಲಕ್ಕೆ ಬೀಳುತ್ತೆ ಅಥವಾ ಬೀಜಗಳು ಹಾರಾಡುವುದರಿಂದ, ಹಾಗೆ ಮಳೆ ಆದರೆ ಮಳೆ ನೀರಿನ ಜೊತೆಗೆ ಬೇರೆ ಪ್ರದೇಶಕ್ಕೆ ಆರಾಮಾಗಿ ಪ್ರವೇಶ ಮಾಡಿಬಿಡುತ್ತೆ. ಹಾಗಾಗಿ ಆರಾಮಾಗಿ ಕೃಷಿ ಭೂಮಿಯಲ್ಲಿ ಸಂಪಾಗಿ ಬೆಳೆಯುತ್ತೆ. ಕಾಂಗ್ರೆಸ್ ಗಿಡ ಅತಿ ವೇಗವಾಗಿ ಬೆಳೆಯುವಂತಹ ಕಳೆ. ಹಾಗಾಗಿ ರೈತ ತನ್ನ ಬೆಳೆಗೆ ಕೊಟ್ಟ ಪೋಷಕಾಂಶಗಳನ್ನು ತಾನು ಸವೆದು ಸಂಪಾಗಿ ಬೆಳೆದ್ಬಿಡುತ್ತೆ. ರೈತನ ಕನಸಿನ ಬೆಳೆ ಪೋಷಕಾಂಶಗಳಿಲ್ಲದೆ ನರಳಾಡಿ ಇಳುವರಿ ಕೊಡದೆ ರೋಗಕ್ಕೆ ತುತ್ತಾಗಿ ರೈತನ ಕಣ್ಣೀರಿಗೆ ಕಾರಣ ಆಗ್ಬಿಡುತ್ತೆ. ಅದಕ್ಕೆ ರೈತರಿಗೆ ಕಾಂಗ್ರೆಸ್ ಗಿಡ ಅಂದರೆ ಭಯ.
ಇದಲ್ಲದೆ ಕಾಂಗ್ರೆಸ್ ಗಿಡ ಹೊಲದಲ್ಲಿ ಇರುವ ಬೆಳೆಗಿಂತ ಅತಿ ವೇಗವಾಗಿ ಬೆಳೆಯುತ್ತೆ. ಹೀಗಾಗಿ ಹೊಲ ಎಲ್ಲ ಹುಲ್ಲುಗಾವಲು ಥರ ಆಗ್ಬಿಡುತ್ತೆ. ಆಗ ಸಸಿ ಹಂತದಲ್ಲಿ ಇರುವ ಬೆಳೆಗೆ ಪೋಷಕಾಂಶದ ನ್ಯೂನತೆ ಕೊರತೆ ಆದರೆ, ಇನ್ನೊಂದು ಕಡೆ ಹೊಲದ ತುಂಬ ಆವರಿಸಿರುವ ಕಾಂಗ್ರೆಸ್ ಗಿಡ ಬೆಳೆಯನ್ನು ಮರೆಮಾಚಿಬಿಡುತ್ತೆ. ಹಾಗಾಗಿ ಬೆಳೆಗಳಲ್ಲಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡಿಬೇಕು, ಎಲೆಗಳು ಸಂಪಾಗಿ ಬೆಳಿಬೇಕು, ಬೆಳೆಗಳಿಗೆ ಸೂರ್ಯನ ಕಿರಣಗಳು, ಬೆಳಕು, ಗಾಳಿ ಸಿಗುವುದಿಲ್ಲ. ಹೀಗಾಗಿ ಬೆಳೆಯ ಬೆಳವಣಿಗೆಯಲ್ಲಿ ಕುಂಠಿತವಾಗುತ್ತದೆ. ಇಷ್ಟೊಂದು ರಾಕ್ಷಸ ಗುಣ ಹೊಂದಿರುವಂತಹ ಕಾಂಗ್ರೆಸ್ ಗಿಡವನ್ನು ಯಾಕೆ ರೈತರು ಕಿತ್ತು ಹಾಕಲ್ಲ ಅಂದರೆ, ರೈತರು ಕಾಂಗ್ರೆಸ್ ಗಿಡವನ್ನು ಕಿತ್ತು ಹಾಕಬೇಕು ಅಂದರೆ ಕಾಂಗ್ರೆಸ್ ಗಿಡದ ವಾಸನೆಯಿಂದ ಕೆಲ ರೈತರಿಗೆ ಅಸ್ತಮ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಚರ್ಮ ರೋಗದ ಸಮಸ್ಯೆಗಳು ಎದುರಾಗುತ್ತೆ. ಅಷ್ಟೊಂದು ವಿಷಕಾರಿಯಾಗಿರುತ್ತೆ ಈ ಕಾಂಗ್ರೆಸ್ ಗಿಡ. ಹಾಗಾಗಿ ರೈತರು ಕಾಂಗ್ರೆಸ್ ಗಿಡವನ್ನು ಮುಟ್ಟಲು ಹಿಂದೇಟಾಕ್ತಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಗಿಡ ದನಕರುಗಳಿಗೆ ಅಂತ ಬೆಳೆಯೋ ಮೇವಿನ ಜೊತೆಯೂ ಕೂಡ ಸಂಪಾಗಿ ಬೆಳೆಯುತ್ತೆ. ಒಂದು ವೇಳೆ ಏನಾದರೂ ಮೇವಿನ ಜೊತೆ ಕಾಂಗ್ರೆಸ್ ಬೀಜಗಳಾಗಿರಲಿ, ಹೂಗಳಾಗಿರಲಿ, ಎಲೆಗಳಾಗಿರಲಿ ಮೇಕೆ, ಕುರಿ, ದನಕರುಗಳ ಹೊಟ್ಟೆಗೆ ಸೇರಿಬಿಟ್ರೆ ಅವುಗಳ ಆರೋಗ್ಯದಲ್ಲಿ ತೊಂದರೆ ಆಗ್ಬಿಡುತ್ತೆ. ಹೌದು ರೈತ ಬಾಂಧವರೇ, ದನಕರುಗಳಿಗೆ ಚರ್ಮ ಸಮಸ್ಯೆ, ಕೆಚ್ಚಲು ಬಾವು ಸಮಸ್ಯೆ, ಜ್ವರ ಇಂತಹ ಸಮಸ್ಯೆಗಳು ಎದುರಾಗುತ್ತೆ. ಹೀಗಾಗಿ ಹಸುವಿನಿಂದ ಹಾಲಿನ ಇಳುವರಿ ಕೂಡ ಕಡಿಮೆ ಆಗುತ್ತೆ. ಇದಿಷ್ಟು ಕಾಂಗ್ರೆಸ್ ಗಿಡ ರೈತನಿಗೆ ತರುವಂತಹ ಸಮಸ್ಯೆಗಳು. ಇಷ್ಟೊತ್ತು ನಾವು ಕಾಂಗ್ರೆಸ್ ಗಿಡದ ಅಪಾಯಕಾರಿ ನೋಡಿದ್ವಿ. ಇದೇ ಕಾಂಗ್ರೆಸ್ ಗಿಡದಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಉಪಕಾರಿ ಗುಣನೂ ಏನಿದೆ ನೋಡ್ತಾ ಹೋಗೋಣ. ರೈತರು ಬೆಳೆದಿರುವಂತಹ ಬೆಳೆಯಲ್ಲಿ ಹುಟ್ಟುಬಿಟ್ಟು ರೈತರು ಹಾಕಿರುವಂತಹ ಗೊಬ್ಬರಗಳನ್ನೆಲ್ಲ ತಾನು ಊಟ ಮಾಡಿಬಿಟ್ಟು ಆರಾಮಾಗಿ ಸಂಪಾಗಿ ಬೆಳೆಯುವಂಥ ಈ ಕಾಂಗ್ರೆಸ್ ಗಿಡದ ಉಪಯೋಗನೂ ಕೂಡ ಇದೆ. ಆಶ್ಚರ್ಯ ಆಗ್ತಾ ಇದೆನಾ? ಕಾಂಗ್ರೆಸ್ ಗಿಡ ಎಷ್ಟು ಅಪಾಯಕಾರಿನೋ ಅಷ್ಟೇ ಉಪಕಾರಿನೂ ಕೂಡ ಹೌದು. ಬೆಳೆಗೆ ಹಾಕಿರುವ ಪೋಷಕಾಂಶಗಳನ್ನುಂಡು ಅತಿ ವೇಗವಾಗಿ ಬೆಳೆಯುವ ಕಾಂಗ್ರೆಸ್ ಗಿಡದಲ್ಲಿ ಹೆಚ್ಚು ಪೋಷಕಾಂಶಗಳನ್ನು ನೋಡಬಹುದು. ಹೌದು ರೈತ ಬಾಂಧವರೇ, ಇವತ್ತು ನಾವು ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ ಇವುಗಳಿಗೆ ಹೆಚ್ಚು ಖರ್ಚು ಮಾಡ್ತಾ ಇದ್ದೀವಿ. ಸಿಗ್ತಾ ಇಲ್ಲ ಅಂತ ಅಲ್ದಾಡ್ತಿದ್ದೀವಿ. ನೈಸರ್ಗಿಕ ಮಾತೆ ರೈತರಿಗೆ ಕಾಂಗ್ರೆಸ್ ಗಿಡದ ಮೂಲಕ ಗೊಬ್ಬರವನ್ನು ನೀಡಿದ್ದಾಳೆ. ಇದನ್ನು ಸೂಕ್ಷ್ಮವಾಗಿ ನಮ್ಮ ರೈತರು ಅರಿಯದೆ ಕಾಂಗ್ರೆಸ್ ಗಿಡವನ್ನು ದೂಷಿಸ್ತಾ ಇದ್ದಾರೆ. ಅದು ಹೇಗೆ ಅಂದರೆ, ಕೊಟ್ಟಿರುವಂತಹ ಪೋಷಕಾಂಶಗಳು ಕಾಂಗ್ರೆಸ್ ಗಿಡದಲ್ಲಿದೆ. ಕಾಂಗ್ರೆಸ್ ಗಿಡ ಹೂ ಬಿಟ್ಟು ಬೀಜ ಆಯಿತು ಅಂದರೆ ಆಗ ಕಾಂಗ್ರೆಸ್ ಗಿಡ ಉಪಯೋಗಕ್ಕೆ ಬರಲ್ಲ. ಯಾಕೆ ಅಂದರೆ ನೀವು ಬೆಳೆಗೆ ಕೊಟ್ಟಿರುವಂತಹ ಪೋಷಕಾಂಶಗಳೆಲ್ಲವೂ ಕೂಡ ಬೀಜ, ಹೂವು, ಕಾಯಾಗ್ಬಿಟ್ಟಿರುತ್ತೆ. ಹಾಗಾಗಿ ರೈತರು ಸ್ವಲ್ಪ ಜಾಣರಾಗಿ ಯೋಚಿಸಿ ಕಾಂಗ್ರೆಸ್ ಗಿಡ ಹೂವು, ಬೀಜ ಆಗುವ ಮುನ್ನವೇ ಅದನ್ನು ಎಳೆಯದಿದ್ದಾಗಲೇ, ಅಂದರೆ ಚಿಕ್ಕ ಸಸಿ ಇದ್ದಾಗಲೇ ಅದನ್ನು ಹೊಲದಲ್ಲಿ ಕಿತ್ತು ಹಾಕಬೇಕು. ಎಲ್ಲ ಸಸಿಗಳನ್ನು ತಂದು ಒಂದು ಕಡೆ ಶೇಖರಿಸಬೇಕು. ನಂತರ ಗೊಬ್ಬರ ಅಥವಾ ಕೀಟನಾಶಕ ಮಾಡಿ ಬೆಳೆಗೆ ಕೊಡಬೇಕು. ಇದು ಕಾಂಗ್ರೆಸ್ ಗಿಡವನ್ನು ದೂಷಿಸುವ ನಮ್ಮ ರೈತ ಬಾಂಧವರಿಗೆ ಒಂದು ಸಣ್ಣ ಕಿವಿ ಮಾತಾಗಿತ್ತು. ಇನ್ನು ಕಾಂಗ್ರೆಸ್ ಗಿಡದಲ್ಲಿ ಯಾವ ಯಾವ ರೀತಿಯ ಪೋಷಕಾಂಶಗಳಿದ್ದಾವೆ, ಕಾಂಗ್ರೆಸ್ ಗಿಡದಿಂದ ಕಾಂಪೋಸ್ಟ್ ಮತ್ತು ಕೀಟನಾಶಕವನ್ನು ಹೇಗೆ ತಯಾರು ಮಾಡೋದು ಅಂತ ನಂತರದ ವಿಡಿಯೋಗಳಲ್ಲಿ ನಾನು ಮಾಡ್ತೇನೆ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.